ಹಾಸನದಲ್ಲೇ ಮೊದಲನೇ ಬಾರಿಗೆ ಒಂದು ಸ್ಪೋರ್ಟ್ಸ್ ಅಕಾಡೆಮಿ ನಮ್ಮೂರಲ್ಲಿ ಆರಂಭ ಆಗಿದೆ. ಟೈಮ್ಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಅವರು ಟೈಮ್ಸ್ ಸ್ಪೋರ್ಟ್ಸ್ ಅಕಾಡೆಮಿನ ಆರಂಭ ಮಾಡಿದ್ದಾರೆ.
ನಮ್ಮ ಹಾಸನದಲ್ಲೇ ಮೊದಲನೇ ಬಾರಿಗೆ ಒಂದು ಹೊಸ ಸಾಹಸೋದ್ಯಮ.
ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ.
ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು ಆರೋಗ್ಯಕರ ಜೀವನ ಶೈಲಿಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ ಹಾಗೂ ಅರಿವಿನ ಸಾಮರ್ಥ್ಯಗಳನ್ನು ಹೆಚ್ಚಿಸುತ್ತೆ. ಹಾಗಾಗಿ ಇಂದು ಟೈಮ್ಸ್ ಸ್ಪೋರ್ಟ್ಸ್ ಅಕಾಡೆಮಿ ಸ್ಥಾಪನೆ ಆಯಿತು.
Achieve a great success.
ಭಗವಂತನಿಗೆ ಪೂಜೆ ಸಲ್ಲಿಕೆ ಆಗುತ್ತಿದೆ.
ಕೆಲವು ಪೇರೆಂಟ್ಸ್ ನೋಡಿದಾಗ ಅನ್ಸುತ್ತೆ ಅವ್ರು ಸೇರ್ಸೋದೇನೆ ಮಾರ್ಕ್ಸ್ ಓರಿಯೆಂಟೆಡ್ ಆಗಿ, ಸರ್ ಏನಾದರೂ ಮಾಡಿ ನನ್ನ ಮಗನ್ನ ನೈಂಟಿ ಏಯ್ಟ್ ನೈಂಟಿ ನೈನ್ ತೆಗ್ಸಿ ಅಂತ. So that's a common trend. Every every schools are doing the same thing because of your pressurize. So not all school owners are really stick on to the academics, but they think every time parents, you people are pressurizing towards only some marks ಬೇಕು, ನಾ ಆ ಸ್ಕೂಲ್ನಲ್ಲಿದ್ದಾಗ ಅಷ್ಟು ತೆಗೀತಿದ್ದ, ಟೆಂತಲ್ಲಿ ಇಷ್ಟು ಪರ್ಸೆಂಟೇಜು. ಪ್ರತಿಯೊಬ್ಬರು ಸ್ಕೂಲಿಗೆ ಸೇರಿಸೋದು ಟೆಂತ್ ಮಾರ್ಕ್ಸ್ ಕಾರ್ಡನ್ನು ಯಾವ ಪೇಪರಲ್ಲಿ ಯಾರು ದೊಡ್ಡದಾಗಿ ಹಾಕ್ಸಿರ್ತಾರೆ, ಪಿ ಯು ಕಾಲೇಜ್ನಲ್ಲಿ ಯಾರು ತುಂಬ ರ್ಯಾಂಕಿಂಗ್ ಜಾಸ್ತಿ ಆಗಿರ್ತಾರೆ, ಆ ಕಾಲೇಜ್ ಚೆನ್ನಾಗಿದೆ ಅನ್ನೋದು ಒಂದು ಮಟ್ಟದ ಟ್ರೆಂಡ್. ಇದನ್ನ ಹೊರತಾಗಿ ನಿಜವಾಗ್ಲೂ ಬೇಕಾಗಿದ್ದ ಎಜುಕೇಶನ್ ಏನು ಅಂದ್ರೆ, ಹಿಂದಿನ ಜನ್ರೇಷನ್ಗೆ ಸಿಕ್ಕಿದಂಥ ಕ್ವಾಲಿಟಿ ಆಫ್ ಹೆಲ್ತ್ ಈಗಿನ ಜನ್ರೇಷನ್ಗೆ ಸಿಗ್ತಾ ಇಲ್ಲ. ಅದ್ರಲ್ಲಿ ಒಂದು ಹಂಬಲ ಇತ್ತು, ಇಷ್ಟೊಂದು ಎಜುಕೇಶನ್ ಕೊಡ್ಬೇಕೆ, ಇಷ್ಟು ಇನ್ಸ್ಟಿಟ್ಯೂಷನ್ಸ್ ಮಾಡಿದ್ರೆ ಸಾರ್ಥಕ ಅನ್ಸೋದು ಕಂಪ್ಲೀಟ್ ಫುಲ್ಫಿಲ್ ಆಗಬೇಕು ಅಂತಾಗ ಅವಾಗ ನಿಜವಾಗ್ಲೂ ನಮ್ಮನ್ನು ನಾವು, ನಾನಾಗ್ಲಿ ಸುರೇಂದ್ರ ಆಗ್ಲಿ, ಇಡೀ ನನ್ನ ಟೀಮ್ ಎಲ್ಲ ಟಾಟ ಅನ್ಕೋತಿದ್ವಿ, ಒಂದು ಒಳ್ಳೆ ಸ್ಪೋರ್ಟ್ಸನ್ನ ಮಕ್ಳಿಗೆ ಕೊಡಬೇಕು, ಕ್ರೀಡೆ ಅನ್ನೋದು ತುಂಬಾ ಮುಖ್ಯ ಅಂತ ಹೇಳಿ ಎಲ್ಲರೂ ಮಾತಾಡ್ತಾರೆ ಸ್ಟೇಜ್ ಮೇಲೆ, ಯಾವುದೇ ಪ್ರೋಗ್ರಾಮ್ಗಳಲ್ಲಿ, ಪೇಪರ್ಸಲ್ಲಿ, everybody we are observing the ಇದರಲ್ಲೆಲ್ಲ ನೋಡ್ತಿರ್ತೀವಿ. ಬಟ್ ಅದನ್ನ ಎಕ್ಸಿಕ್ಯೂಷನ್ ಮಾಡೋದು ಅಷ್ಟು ಸುಲಭದ ಮಾತಿಲ್ಲ. ಕಾರಣ ನಿಮಗೆ ಗೊತ್ತಿರುವ ಹಾಗೆ ಒಂದು ಗ್ರೌಂಡ್ ತಗೋಬೇಕು ಅಥವಾ ಒಂದು ಅಡಿ ಜಾಗ ಈ ಥರ ಊರುಗಳಲ್ಲಿ ನಿಮಗೆ ಗೊತ್ತಿರುತ್ತೆ ಎಷ್ಟು ವೆಚ್ಚ ಬರ್ಸುತ್ತೆ ಅಂತ. ಸೊ ನಾವು ಕೂಡ ಪ್ರಯತ್ನ ಪಟ್ವಿ. ನಾವು ತುಂಬ ಮಿಡಲ್ ಕ್ಲಾಸಿಂದ ಬಂದವರು, ಶಾಲೆ ಕಟ್ಟಬೇಕು ಅಂತ ಕನಸು ಇಟ್ಕೊಂಡು ಬಂದು ಇಷ್ಟು ದೂರ ಸಾಗಿ ಬಂದಿರೋದೇ ನಮ್ದೊಂದು ದೊಡ್ಡ ಸಾಧನೆ. We really thank you everyone for the parents. ಇಲ್ಲಿರೋ ಪೇರೆಂಟ್ಸ್ಗಳಿಗೆ ಮೊದಲನೇದಾಗಿ thanks ಹೇಳ್ತೀನಿ. ಸೊ ನಮ್ಮ ಕನಸುಗಳನ್ನ ನಂಬಿ ನಮ್ಮೊಟ್ಟಿಗೆ ಇಷ್ಟು ದಿನ ಸೇರಿಸಿದ್ರಿ. ಫ್ರೆಂಚ್ ಆಗಿರ್ಬೋದು, ಬ್ರಿಟಿಷ್ ಆಗಿರ್ಬೋದು, ಪೋರ್ಚುಗಲ್ಸ್. ಸೊ ಇವರ ಆರ್ಮಿ ಮ್ಯಾನ್ಗಳು ಮೊದಲು ಪ್ರಾರಂಭ ಮಾಡಿದ ಕ್ರೀಡೆ ಈ ಫುಟ್ಬಾಲ್.
ಅವ್ರುಗಳಿಂದ ಪ್ರಾರಂಭ ಆಗಿದ್ದು ಈ ಕ್ರೀಡೆ. ಅವರನ್ನ ನೋಡ್ತಾ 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 ಭಾರತದಲ್ಲಿ ಈ ಕ್ರೀಡೆಗಳು ತುಂಬಾ ಫೆಮಿಲಿಯರು ಅಂಡ್ ಮೋಸ್ಟ್. ಅದನ್ನ ಯಾವ ಮಟ್ಟಕ್ಕೆ ತಗೊಂಡೋಗಿದೆ ಆ ಗೇಮ್ನ ಅಂದ್ರೆ ನೀವು ಪರಿಚಯ ಮಾಡ್ಕೊಳಕ್ಕಾಗಲ್ಲ. ಫುಟ್ಬಾಲ್ ಅಂದ್ರೆ ಇಡೀ ಪ್ರಪಂಚದಲ್ಲಿ ಅದರದೇ ಒಂದು ಕಂಪ್ಲೀಟ್ ಆಗಿರೋ ಮ್ಯಾನ್ ಪವರ್ನ ಇಟ್ಕೊಂಡಿರೋ ಹಿಡಿದಿರುವಂತ ಒಂದು ದೊಡ್ಡ ಕ್ರೀಡೆ.
सौ रागिनियों से सजा भारत अनोखा राग है।
ಚಮುಕನೇ ನೀ ನಮ್ಮ ಗೆಲುವಾಗಿ ಬಾ.